Congress ನಾಯಕ Rahul Gandhi ಗೆ ರಿಲೀಫ್ ಸಿಕ್ಕಿದೆ. Rahul Gandhi ವಿರುದ್ಧದ ಖಾಸಗಿ ದೂರು ರದ್ದಾಗಿರೋದಲ್ಲಿ ದೂರನ್ನು ರದ್ದು ಮಾಡಿರೋದು Karnataka High Court. ನ್ಯಾಯಮೂರ್ತಿ ಸುನಿಲ್ ದತ್ ಅವರು Rahul Gandhi ವಿರುದ್ಧವಾಗಿ ಏನು ಕಂಪ್ಲೇಂಟ್ ಇತ್ತಲ್ಲ ಅದನ್ನು ರದ್ದು ಮಾಡಿದ್ದಾರೆ. ಇಲ್ಲಿ ಅವರ ಪೀಠ ಆದೇಶವನ್ನು ಕೊಟ್ಟಿರೋದು. ವಿಧಾನಸಭೆ ಏನಕ್ಕೆ Rahul Gandhi ಮೇಲೆ ಕಂಪ್ಲೇಂಟ್ ಯಾಕಾಗಿತ್ತು ಅಂದ್ರೆ ನಿಮ್ಗೆ ಗೊತ್ತಲ್ಲ, ಆಗ ವಿಧಾನಸಭೆ ಚುನಾವಣೆ ಹತ್ರ ಬರ್ತಾ ಇತ್ತು, Basavaraj Bommai ಅವರು ಸಿಎಂ ಆಗಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕಡೆಯಿಂದ ಬೇಕಾದಷ್ಟು ಜಾಹೀರಾತು ಬರ್ತಾ ಇತ್ತು. ಪೇ ಸಿಎಂ ಆದಿಯಾಗಿ, 40% ಕಮಿಷನ್ ಆದಿಯಾಗಿ ಅನೇಕ ರೀತಿ ಕಂಪ್ಲೇಂಟ್ಗಳನ್ನು ಇವರು ಮಾಡ್ಕೊಂಡೇ ಬರ್ತಾ ಇದ್ರು. ಎಲ್ಲೆಲ್ಲಿ ನಿಮಗೆ ಗೋಡೆಗಳು ಕಾಣಿಸುತ್ತೋ ಆ ಗೋಡೆಗಳ ಮೇಲೆಲ್ಲವೂ ಕೂಡ ಕಾಂಗ್ರೆಸ್ ನಾಯಕರು ಏನು ಮಾಡ್ತಾ ಇದ್ರು ಅಂದರೆ ಆ ಥರದ ಪೋಸ್ಟರ್ ಅಂಟಿಸ್ತಾ ಇದ್ರು. ನೋಡಿ, ಪೇ ಸಿಎಂ, ಮುಖ್ಯಮಂತ್ರಿಗೆ ಡೈರೆಕ್ಟಾಗಿ ಲಂಚ ಕೊಟ್ಟುಬಿಡಿ, 40% ಕಮಿಷನ್ನ ಸರ್ಕಾರ ಇದು, ಗುತ್ತಿಗೆಯಲ್ಲಿ ಇವರು ಬಹಳಷ್ಟು ಹಣ ಹೊಡಿತಾ ಇದ್ದಾರೆ, ತಿಂತಾ ಇದ್ದಾರೆ, ತಿಂದು ತೇಗ್ತಾ ಇದ್ದಾರೆ, ಇಂಥ ಸರ್ಕಾರ ಬೇಕಾ, ಹಾಗೆ ಹೀಗೆಲ್ಲ ಜಾಹೀರಾತು ಕೊಡ್ತಾ ಇದ್ರಲ್ಲ. ಇದೇ ಮಾದರಿಯಲ್ಲಿ ವಿಧಾನಸಭೆ ಚುನಾವಣೆ ವೇಳೆಯಲ್ಲಿ ಬಿಜೆಪಿ ವಿರುದ್ಧವಾಗಿ ಅಪಪ್ರಚಾರ ಮಾಡಿದಂಥ ಕೇಸ್ಗೆ ಸಂಬಂಧಪಟ್ಟಂತೆ Rahul Gandhi ವಿರುದ್ಧವಾಗಿ ಒಂದು ದೂರನ್ನ ಕೊಡಲಾಗಿತ್ತಲ್ಲಿ. ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನು ಪ್ರಕಟಿಸಿರುವುದು ಹೈಕೋರ್ಟ್ನ ಏಕಸದಸ್ಯ ಪೀಠ. ಹೈಕೋರ್ಟ್ನ ನ್ಯಾಯಮೂರ್ತಿ ಸುನಿಲ್ ದತ್ ಅವರಿದ್ದಂತಹ ಪೀಠ ಇದು. ಬಿಜೆಪಿ ಸರ್ಕಾರದ ವಿರುದ್ಧವಾಗಿ ಕರಪ್ಷನ್ ರೇಟ್ ಕಾರ್ಡ್ ಜಾಹೀರಾತಿದು Rahul Gandhi ಕಡೆಯಿಂದ. ಎಷ್ಟೆಲ್ಲ ಇವರು ಕರಪ್ಷನ್ ಅಥವಾ ಭ್ರಷ್ಟಾಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ ಒಂದು ರೇಟ್ ಕಾರ್ಡನ್ನೇ ಆವಾಗ Rahul Gandhi ತೋರಿಸ್ಬಿಟ್ಟಿದ್ರು. ಇಂತಿಂಥ ಪ್ರಕರಣಗಳು, ಇಷ್ಟಿಷ್ಟು ನೀವು ಲಂಚ ಕೊಡಬೇಕು, ಕಮಿಷನ್ ಕೊಡಬೇಕು ಅಂತ ಹೇಳಿ ಒಂದು ರೇಟ್ ಕಾರ್ಡಲ್ಲಿ ಅದನ್ನು ಹಾಕಿಬಿಟ್ಟು ಅಡ್ವರ್ಟೈಸ್ಮೆಂಟ್ ಥರ ಕೊಟ್ಟುಬಿಟ್ಟಿದ್ರು Rahul Gandhi. ಕಾಂಗ್ರೆಸ್ ಪಕ್ಷದ ಈ ಜಾಹೀರಾತನ್ನು ಟ್ವೀಟ್ ಮಾಡಿದ್ರಲ್ಲ Rahul Gandhi ಅವರು, ಆಗ ಬಿಜೆಪಿ ಪರವಾಗಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ದಾಖಲು ಮಾಡಿತ್ತು ಯಾರು? ಕೇಶವ ಪ್ರಸಾದ್ ಅನ್ನುವರು. ಆ ಒಂದು ಕೇಶವ ಪ್ರಸಾದ್ ಸಮನ್ಸನ್ನ ಪ್ರಶ್ನೆ ಮಾಡಿಕೊಂಡು ಹೈಕೋರ್ಟ್ಗೆ ಅರ್ಜಿ ಹಾಕೊಂಡಿದ್ರು Rahul Gandhi. ಅವರ ವಾದವನ್ನು ಆಲಿಸಿ ಆದೇಶವನ್ನು ಕಾಯ್ದಿರಿಸಿದ್ದ ಹೈಕೋರ್ಟ್ನ ಏಕಸದಸ್ಯ ಪೀಠ. ಒಂದು ಹಂತಕ್ಕೆ ಈ ದೂರನ್ನು ರದ್ದು ಮಾಡಿರುವುದು ಕರ್ನಾಟಕದ ಹೈಕೋರ್ಟ್. ಹಾಗಾಗಿ Rahul Gandhi ಗೆ ಒಂದು ರಿಲೀಫ್ ಅಂತ ಹೇಳಬಹುದು ಇದನ್ನು.